ಹೆಸರಣ್ಣ ನಿಮ್ದು?
ದಿಲೀಪ್ ಕುಮಾರ್.
ಊರು?
ಸರಗೂರು.
ಸರ್ಗೂರು. ಇಲ್ಲಿ ಏನ್ ಇಟ್ಕೊಂಡ್ ಬಂದಿರೋದು?
ಗುಡಿ ಸರ್ಗೂರ್ ಕೊಂಡ ಅಂತಂದ್ರೆ ಇಡೀ ಕರ್ನಾಟಕದಲ್ಲಿ ನಂಬರ್ 1 ಕೊಂಡ. ಈ ತರ ಕೊಂಡ ಎಲ್ಲೂ ಆಗಲ್ಲ. ಇದು ಲಕ್ಷಾಂತರ ಜನ ಸೇರಿ ಇದ್ ಮಾಡೋಂಥದ್ದು. ಅದಕ್ಕೆ ಸುತ್ತಮುತ್ತ ಒಂದ್ 100 ಹಳ್ಳಿಯಿಂದ ಬಂದು ಸೌದನ್ನ ತಗೊಬಂದು ಇದು ಕೊಂಡನ ಪ್ರಸಿದ್ಧಿ ಮಾಡಿ ಯಶಸ್ವಿ ಮಾಡ್ಕೊಡ್ತಾರೆ.
ಯಶಸ್ವಿ ಮಾಡ್ಕೊಡ್ತಾರೆ. ಇಲ್ಲಿ ಏನ್ ಕಣ ಈ ಹೆಸರುವಾಸಿ ಇಲ್ಲಿ?
ಇದು ಹೆಸರುವಾಸಿ ಅಂತಂದ್ರೆ ಇಡೀ ಕರ್ನಾಟಕದಲ್ಲೇ ಇಷ್ಟು ಎತ್ತರ ಇಷ್ಟು ಉದ್ದ ಕೊಂಡ ಯಾರು ಮಾಡಲ್ಲ. ಇದು ಮಾಡ್ತಾವ್ರ ಅಂದ್ರೆ ಇದೊಂದು ಪ್ರಸಿದ್ಧವಾದ ಸ್ಥಳ. ಇಲ್ಲಿ ಬಸವಣ್ಣವರು ನೆಲೆಸಂತ ಇದು. ಅದಕ್ಕೆ ಇದು ಇಲ್ಲಿ ಜಾಸ್ತಿ ಬೆಳ್ಕೊಂಡು ಹೋಯ್ತಾ ಇದೆ. ಇನ್ನು ಮುಂದಕ್ಕೆ ಬೆಳೀಲಿ, ಭಗವಂತ ಆಶೀರ್ವಾದ ಕೊಡ್ಲಿ, ಹಳ್ಳಿಕಾರ ಇನ್ನೂ ಬಂದು ಉಳಿಲಿ. ಸುತ್ತಮುತ್ತ ನೂರಾರು ಹಳ್ಳಿಯಿಂದ ಹರ್ಸ್ಕೊಂಡಿರ್ತಾರೆ ವರ್ಷಾನ್ಗಟ್ಲೆ. ಅದರಿಂದ ಎಲ್ಲ ಮನೆ ಮನೆಗೆ ಹೋಗಿ ಕೊಂಡ್ ತಕೊಬಂದು ಏರ್ ಕಟ್ಕೊಂಡ್ಬಂದು ಪೂಜೆ ಮಾಡಿಸ್ಕೊಂಡು ಇಲ್ಲಿ ಹೋದ್ರೆ ಬಸವಣ್ಣ ದೇವ್ರಿಗೂ ಒಳ್ಳೇದಾಗುತ್ತೆ ಅಂತ ಒಂದ್ ನಂಬಿಕೆ. ಇದರಿಂದ ಪೂಜೆ ಮಾಡಿಸ್ಕೊಂಡು ಹೋದವರು ಚೆನ್ನಾಗಿರ್ತಾರ. ಅದರಿಂದ ಬಸವೇಶ್ವರ ಕೊಂಡ ಅಂತ ಯಶಸ್ವಿ ಇದು.
ಈ ಎಲ್ಲಿಂದ ತಂದ್ರಿ ಅಣ್ಣ?
ಇದು ಮನೇಲಿ ಹುಟ್ಟಿರೋ ಕರನೇ.
ಹುಟ್ಟಿರೋದು?
ಈ ಸರ್ಗೂರ್ ಕೊಂಡ ಐತಾರಲ್ಲ ತಮ್ಮಡಪ್ಪನವ್ರದ್ದು ಇದು ಕರ. ಅವರು ಹರ್ಸ್ಕೊಂಡವ್ರ ಕೊಂಡ ಹೊಡಿತಾವೆ.
ಬಿಟ್ಕೊಂಡವ್ರ. ಈ ಎಷ್ಟು ತಿಂಗಳಾಗಿದ್ದಣ್ಣ?
ಅಣ್ಣ 1.5 ವರ್ಷ.
1.5 ವರ್ಷ.
ಎಂಟರು.
ಯಾವ ಊರಿಗೆ ಅಣ್ಣ ಹುಟ್ಟಿರೋದು?
ಅಣ್ಣ ಇಲ್ಲೇ ನಾರ್ಮಲ್.
ನಾರ್ಮಲ್ ಇಲ್ಲ.
ಹಾ, ನಾರ್ಮಲ್ ಅವ್ರಿಗೆ.
ನಮ್ಮೂರಲ್ಲಿ ಕೊಂಡ ಆಯುವಂತ ಐನೂರುಗಳು ಇವರಿಯೇ. ಇಲ್ಲಿ ಕರ್ನಾಟಕಕ್ಕೆ ಹೆಸರುವಾಸಿಯಾಗಿರುವಂತ ಸರಗೂರು ಕೊಂಡ ಇವರೇ ಈ ಸಲ ಕೊಂಡ ಐತಿರೋದು. ಇವರ ಅಭಿಪ್ರಾಯ ಒಂದ್ಸಲ ಕೇಳೋಣ.
ನಮ್ಮ ಪುರಾತನ ಕಾಲದಿಂದ ನಡ್ಕೊ ಬಂದಿರುವಂತೆ ಹಬ್ಬ ನಡೀತಾ ಅದ್ದೂರಿಯಾಗೆ ನಡೀತಾ ಇದೆ. ವಾರ ವರ್ಷ ವಾರ ವರ್ಷ ನಡೀತಾ ಇರ್ತದೆ.
ಜಾತ್ರೆ ಬಗ್ಗೆ ಅಣ್ಣ ನೀವು ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಣ್ಣ?
ಜಾತ್ರೆ ಪುರಾತನ ಕಾಲದಿಂದ ನಡೀತಾ ಇದೆ. ಪುರಾತನ ಕಾಲದಿಂದ ನಡೀತಾ ಇದೆ.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ? ನೀವು
ನಾವು ಚಿಕ್ಕ ಬುದ್ಧಿ ಕಂಡತೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ ನಾವು.
ನೀವು ಎಷ್ಟು ವರ್ಷದಿಂದ ಕೊಂಡ ಆಯ್ತಾ ಇರೋದು?
ಕೊಂಡ ಆಯ್ತಾ ಇರೋದು ಇದು ಎರಡನೇ ವರ್ಷ.
ಎರಡನೇ ವರ್ಷ.
ಎರಡನೇ ವರ್ಷ. ಹಾ.